ನಮ್ಮ ಅಹವಾಲನ್ನು, ನಮ್ಮ ವಿನಂತಿಯನ್ನು, ನಮ್ಮ ಏನು ಕಳಕಳಿಯನ್ನು ನಿರ್ಲಕ್ಷ್ಯ ಮಾಡಬೇಡಿ ಅಂತ ನಾನು ನಿಮಗೆ ಹೇಳ್ತಾ ಇರೋದು. ಯಾಕೆಂದರೆ ಲಕ್ಷಾಂತರ ಜನರ ಭಾವನೆಯನ್ನು ನಾನು ಮಾತಾಡ್ತಾ ಇದ್ದೇನೆ. 2019ರಲ್ಲಿ ನಾನು ಇದೇ ವೇದಿಕೆಯ ಮೂಲಕ ಶೋಭಾ ಕರಂದ್ಲಾಜೆ ಅವರಿಗೆ ಯಾಕೆ ಟಿಕೆಟ್ ಕೊಡಬಾರ್ದು MP ಸೀಟಿಗೆ ಅಂತ ನಾನು ಮಾತಾಡಿದ್ದೆ. ಅದು ಎಷ್ಟು ವೈರಲ್ ಆಗಿ ಜನಸಂಘ ಮೂಲದ ಅವತ್ತನ್ನು ಹೇಳಿ, ಯಾಕೆಂದರೆ ನಾವು ಜನಸಂಘ ಮೂಲದ ಮತದಾರರು. ಒಂದು ಅವಧಿಯಲ್ಲಿ ನಾವು ಒಂದೇ ಒಂದು ಅವಧಿಯಲ್ಲಿ, ಅದಕ್ಕೂ ಈಗಿನ BJP ಹೇಳ್ತಾರೆ, ಕಾಂಗ್ರೆಸ್, ನಾವು ಅದೇ ಹೇಳಿದ್ದೆ, ಯಾವ ಪಕ್ಷದಲ್ಲಿ ಬೇಕಾದರೂ ನಾನು ಇವತ್ತು ಕೆಲಸ ಮಾಡಲಿಕ್ಕೆ ರೆಡಿ ಇದ್ದೇನೆ. ನಮ್ಮ ಅಸ್ಮಿತೆ ಅದು. ವಿರೋಧ ಇದ್ದರೆ ಹೊರಗೆ ಬಂದುಬಿಡ್ತೇವೆ. ಅವತ್ತು ಗುಂಪುಗಾರಿಕೆ ಒಂದೇ, ಶೋಭಾ ಕರಂದ್ಲಾಜೆ ಟಿಕೆಟ್ ಕೊಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಒಂದು ಘೋಷಣೆಯನ್ನು ಕರ್ನಾಟಕದಲ್ಲಿ ಹೊರಡಿಸಲಾಯಿತು ಯಡಿಯೂರಪ್ಪನವರ ನೇತೃತ್ವದಲ್ಲಿ. ಏನಂತ ಹೇಳಿದರೆ, ಯಾವ MPಗಳ ಬದಲಾವಣೆ ಎಲ್ಲ ಎಲ್ಲ ಸಿಟ್ಟಿಂಗ್ MPಗಳಿಗೂ ಸೀಟು ಅಂತೇಳಿ. ಕಾರ್ಯಕರ್ತರ ವಿರೋಧ, ಮತದಾರರ ವಿರೋಧ. ಯಾಕೆ ಮೂರ್ನಾಲ್ಕು ತಲೆಮಾರಿಗೆ ನೀವು ಒಬ್ಬೊಬ್ಬರಿಗೆ ಮೂರ್ನಾಲ್ಕು ಅವಧಿಗೆ 10, 20, 50 ವರ್ಷ ಕೊಡ್ತೀರಿ ಅಂದರೆ BJP ಏನು ಸಂದೇಶ ಇದು? ಚಳುವಳಿ, ಭಾರತೀಯ ಜನತಾ ಪಕ್ಷ ಅನ್ನೋದು, ಜನಸಂಘ ಅನ್ನೋದು ಭಾರತದ ಅಸ್ಮಿತೆಯನ್ನು ಉಳಿಸ್ಲಿಕ್ಕೆ ಹೊರಟಿರ್ತಕ್ಕ ಒಂದು ಮೂವ್ಮೆಂಟ್ ಇದು. ಇದು ರಾಜಕೀಯ ಪಕ್ಷ ಅಂತ ನೀವು ತಿಳ್ಕೊಂಡ್ಬೇಡಿ, ಯಾರ ಆಸ್ತಿ ಅಲ್ಲ ಇದು. ಮೂವ್ಮೆಂಟ್ ಅಂದರೆ ಸದಾ ಚಲಾವಣೆಯಲ್ಲಿರಬೇಕು, ಹೊಸ ಹೊಸ ಮುಖಗಳು ಬರಬೇಕು, ಚಳುವಳಿಯನ್ನು ಮುಂದುವರಿಸಬೇಕು. ಜಯಪ್ರಕಾಶ್ ಹೆಗಡೆ ಅಂತವರನ್ನ ಮೂಲೆ ಗುಂಪು ಮಾಡಿದ್ರು. ನಾನು 2019ರಲ್ಲಿ ಇದೆ, ಯಾಕೆಂತ ಹೇಳಿದರೆ ಅವತ್ತು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಮತದ ಅಭ್ಯರ್ಥಿ ಆಗ್ತಾರೆ ಅಂತೇಳಿ ನಿರೀಕ್ಷೆ ಇತ್ತು. ಅಂಥ ಒಬ್ಬ ವರ್ಚಸ್ವಿ ನಾಯಕನನ್ನೋಸ್ಕರ ಮೂಲೆ ಗುಂಪು ಮಾಡಿ ಅವರ ಬದುಕನ್ನು ಹಾಳು ಮಾಡಿದ್ರಿ, ಅವರ ಸಾರ್ವಜನಿಕ ವರ್ಚಸ್ಸನ್ನು ಹಾಳು ಮಾಡಿದ್ರಿ ನೀವು. ಅದ್ಭುತ, ಇವತ್ತು ಸಮಾಜ ಮೆಚ್ಚುವಂಥ, ಪಕ್ಷಾತೀತವಾಗಿ ಮೆಚ್ಚುವಂಥ ಒಬ್ಬ ರಾಜಕಾರಣಿ ಜಯಪ್ರಕಾಶ್ ಹೆಗಡೆ ಅವರು. ಅತ್ಯಂತ ಅದ್ಭುತವಾದ ಸಂಸದೀಯ ಪಟು. ಅಂಕಿಅಂಶಗಳನ್ನು ಇಟ್ಟು ಮಾತಾಡುವಂಥ ಅವರ ಶೈಲಿ ಇದೆಯಲ್ಲ, ಯಾವ ರಾಜಕಾರಣಿಯೂ ಇಲ್ಲ ಇವತ್ತು. ರಾಜ್ಯ ವಿಧಾನ ಪರಿಷತ್, ವಿಧಾನಸಭೆ ಇರ್ಬೋದು, ಲೋಕಸಭೆ ಇರ್ಬೋದು. ಇವತ್ತು ಜಯಪ್ರಕಾಶ್ ಹೆಗಡೆ ಅಂತವ್ರು ಏನಾದ್ರು ನಿಮ್ಮ ಲೋಕಸಭಾ ಚುನಾವಣೆಗೆ ನಿಂತರೆ ಪಕ್ಷಾತೀತವಾಗಿ ಅವರನ್ನು ಗೆಲ್ಲಿಸ್ತಾರೆ. ಜಾತಿ ಭೇದ ಮರೆತು ಅವರಿಗೆ ಮತ ಹಾಕೋರಿದ್ದಾರೆ. ಅಂಥ ವ್ಯಕ್ತಿತ್ವ ಅಂಥ ಪರ್ಸ್ನಾಲಿಟಿಯನ್ನು ಮುಂದಕ್ಕೆ ತರಬೇಕು. ಪಕ್ಷನ ಒಂದು ಇದು ಜಾಸ್ತಿ ಆಗುತ್ತೆ, ಪಕ್ಷದ ಒಂದು ವರ್ಚಸ್ಸು ಏನಿದೆಯೋ ನಾವು ಅದ್ಭುತವಾಗಿ ಸಂಘಟನೆ ಮಾಡ್ಬೋದು. ಮುಂದೆ ಅವರು ಮಂತ್ರಿ ಆಗ್ತಾರೆ ನರೇಂದ್ರ ಮೋದಿಯವರ ಸಂಪುಟದಲ್ಲಿ, ರಾಜ್ಯಕ್ಕೆ ಲಾಭ ಆಗುತ್ತೆ.
Western Ghat news channel subscribe ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿ.